ಡಾಲಿ ಧನಂಜಯ್ ಅವರ ಮದುವೆಗೆ ಅಶ್ವಿನಿ ಮೇಡಮ್ ಅವರು ಕೂಡ ಎಂಟ್ರಿ ಕೊಟ್ಟಿದ್ದು ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಒಂದು ಅದ್ಭುತ ಕಾಸ್ಟ್ಯೂಮ್ನಲ್ಲಿ ಎಂಟ್ರಿ ಕೊಡ್ತಾರೆ. ಅದ್ಭುತವಾದಂಥ ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ. ಡಾಲಿ ಧನಂಜಯ್ ಅವರ ಮದುವೆ ನಡೆದಿದ್ದು ಮೈಸೂರಿನಲ್ಲಿ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿತ್ತು. ಸಾಕಷ್ಟು ಸೆಲೆಬ್ರಿಟೀಸ್ಗಳು, ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಬಂದಿದ್ರು. ಮತ್ತೆ ಎಲ್ಲರಿಗೂ ಕೂಡ ವಿಭಿನ್ನವಾದಂಥ ಅದ್ದೂರಿಯಾಗಿರುವಂಥ ಊಟದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ಅಶ್ವಿನಿ ಮೇಡಮ್ ಕೂಡ ಬಂದ ತಕ್ಷಣ ಅವರಿಗೆ ಎಲ್ರಿಗೂ ಕೂಡ ವಿಶೇಷನ ತಿಳಿಸ್ತಾರೆ. ಧನಂಜಯ್ ಅವ್ರಿಗೂ ಫುಲ್ ಖುಷಿ ಆಯಿತು ಅಶ್ವಿನಿ ಮೇಡಮ್ ಬಂದಿದ್ದು. Appu ಬಾಸ್ ಅಂದರೆ ಧನಂಜಯ್ ಅವರಿಗೆ ತುಂಬಾ ಇಷ್ಟ. Appu ಬಾಸ್ ಅವರ ಪರವಾಗಿ ಅಶ್ವಿನಿ ಮೇಡಮ್ ಬಂದಿದ್ದಾರೆ. ಅದ್ಭುತವಾಗಿಯೂ ಕೂಡ ಖುಷಿ ಆಗಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಯಿತು. ಒಂದು ಧನಂಜಯ ಅವರ ಒಂದು ಮದುವೆನ ಕಣ್ತುಂಬಿಕೊಂಡಿದ್ದಾರೆ. ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಕಂಪ್ಲೀಟ್ ಆಗಿ ಒಂದು ಪಿಕ್ಚರ್ ಎಲ್ಲವನ್ನೂ ಕೂಡ ನೋಡ್ತಾ ಇರ್ಬೋದು. ಅಶ್ವಿನಿ ಮೇಡಮ್ ಅವರು ಬೆಂಗಳೂರಿಂದ ಮೈಸೂರಿಗೆ ಬರ್ತಾರೆ. ಜನ ಸಾಗರ. ಅಶ್ವಿನಿ ಮೇಡಮ್ ಅದರ ಫೋಟೋ ಸೆಲ್ಫಿಯನ್ನು ಕೂಡ ತೆಗೆಸ್ಕೋತಾರೆ. ಧನಂಜಯ್ ಅವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿತ್ವವುಳ್ಳಂಥವ್ರು ಧನಂಜಯ್. ಈ ರೀತಿಯ ಒಂದು ಅದ್ಭುತ ಫಂಕ್ಷನ್ ಅಲ್ಲಿ ಕ- ಕಂಗೊಳಿಸಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಪ್ರತಿಯೊಂದು ಫಂಕ್ಷನ್ಗಳಿಗೆ ಬರ್ತಾ ಇರ್ತಾರೆ ಅಶ್ವಿನಿ ಮೇಡಮ್. ಸಾಕಷ್ಟು ಒಳ್ಳೊಳ್ಳೆ ಆ, ವ್ಯಕ್ತಿತ್ವ ಉಳ್ಳಂಥವ್ರು. ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಚಿಕ್ಕವರು ದೊಡ್ಡವರು ಅಂತ ಏನಿಲ್ಲ, ಕಂಪ್ಲೀಟಾಗಿ ಡೌನ್ ಟು ಅರ್ತ್ ಅಂತಾರಲ್ಲ, ಅದು ಅಶ್ವಿನಿ ಮೇಡಮ್ ಅವ್ರನ್ನ ನೋಡಿ ಕಲಿಬೇಕು. ಅಷ್ಟೇ ಒಂದು ಒಳ್ಳೆ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ.